ವಿಜಯಪುರ ನಗರದಲ್ಲಿ ಸತತವಾಗಿ 3 ತಿಂಗಳಿಂದ ಸರ್ಕಾರಿ ವೈದ್ಯಕೀಯ ಕಾಲೇಜ ಈ ವಿಜಯಪುರ ನಗರಕ್ಕೆ, ವಿಜಯಪುರ ಜಿಲ್ಲೆಗೆ ಆಗಬೇಕಂತ ಹೇಳಿ ಹೋರಾಟಗಾರರು ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ರಾತ್ರಿ ಹಗಲು ಆ ಒಂದು ಹೋರಾಟ ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಸ್ವಂತ ಹಿತಕ್ಕಾಗಿ ಅಥವಾ ಯಾವುದೇ ಆಮಿಷಕ್ಕೆ ಒಡ್ಡಿ ಅವರಲ್ಲಿ ಕೂತಿಲ್ಲ. ಈಗ ಯತ್ನಾಳ್ ಅವರು ಆ ಹೋರಾಟಗಾರರಿಗೆ ಅವಮಾನಿಸಿ ಪೇಮೆಂಟ್ ಗಿರಾಕಿಗಳು ಶಿವಾನಂದ ಪಾಟೀಲ್ ಅವರಿಂದ ಸಾಯಂಕಾಲ ಹೋಗಿ ಪೇಮೆಂಟ್ ಮಾಡ್ಕೋತಾರಂತ ಹೇಳಿದ್ದು, ಇದು ನಾವು ತೀವ್ರವಾಗಿ ಖಂಡಿಸಬೇಕಾಗ್ತದೆ. ಅದರ ಜೊತೆಗೆ ಆ ಒಂದು ಹೋರಾಟದ ಸ್ಥಳಕ್ಕೆ ಬಂದು ಭಾಷಣ ಮಾಡೋರು ಎಲ್ಲರೂ ಲಪೂಟ್ರು ಅಂತ ಹೇಳಿದರು. ಅದಕ್ಕಾಗಿ ಇವನಿಗೆ ನಾನು ಹೇಳಬೇಕಾಗ್ತದೆ, ನೀನು ಎಲ್ಲ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇಡೀ ಜಿಲ್ಲೆಗೆ ಬೇಕಾಗಿರುವಂಥ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜಿಗೆ ಹೋರಾಟ ಮಾಡಲಿಕ್ಕೆ ಬಂದಂಥ ಹೋರಾಟಗಾರರಿಗೆ ಮತ್ತು ಮಠಾಧೀಶರು ಬಂದಿದ್ದಾರೆ, ಬುದ್ಧಿಜೀವಿಗಳು ಬಂದಿದ್ದಾರೆ, ಮಾಜಿ ಸೈನಿಕರು ಬಂದಿದ್ದಾರೆ, ವಿದ್ಯಾರ್ಥಿಗಳು ಬಂದಿದ್ದಾರೆ, ಇಡೀ ಜಿಲ್ಲೆಯ ರೈತ ಹೋರಾಟಗಾರರು, ವಿವಿಧ ಎಲ್ಲ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು ಬಂದಿದ್ದಾರೆ, ಕಾರ್ಮಿಕ ಸಂಘಟನೆಗಳು ಬಂದಿದ್ದಾರೆ, ಅಂಗವಿಕಲ ಸಂಘಟನೆಗಳು ಬಂದಿದ್ದಾರೆ. ಯಾವುದೇ ಒಂದು ಸಂಘಟನೆ ಉಳಿದಿಲ್ಲ ಆ ಒಂದು ವೈದ್ಯಕೀಯ ಕಾಲೇಜ್ ಹೋರಾಟಕ್ಕೆ ಬೆಂಬಲ ಮಾಡಲಿಕ್ಕೆ ಬಂದು ಎಲ್ಲರೂ ಭಾಷಣ ಮಾಡಿದ್ದಾರೆ. ಅವರೆಲ್ಲರಿಗೂ ಅವ್ರು ಲಪೋಟ್ರು ಮಕ್ಕಳು ಅಂತ ಹೇಳಿದ್ದು, ಆದರೆ ನೀ ಎಂಥ ಲೋಫರ್ ಅದೇತ್ ನಾನು ಹೇಳಬೇಕಾಗ್ತದೆ. ಯಾಕಂದ್ರೆ ಈ ಶಬ್ದ ಅವನ ಭಾಷೆಗಳಿಗೆ ನಾವು ಇವತ್ತು ಯಾಕೆ ನಾವೆಲ್ಲ ಈ ರೀತಿ ಏಕವಚನದಲ್ಲಿ ಜನರಿಗೆ ಲೋಫ, ಇದು ಲಪೋಟ್ರು, ಲಫಂಗ್ರ ಅಂತ ಹೇಳುವಂಥ, ನೀ ಎಂಥ ಲಫಂಗ, ನೀನು ಲೋಫರ್ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕಾಗಿ ಇವತ್ತು ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ ಯತ್ನಾಳ್ಗೆ, ನೀನು ಎಲ್ಲ ಸರ್ಕಾರಿ ವೈದ್ಯಕೀಯ ಹೋರಾಟಗಾರರಿಗೆ ಮತ್ತು ಜಿಲ್ಲೆಯ ಜನತೆಗೆ ಬೇಷರತ್ತಾಗಿ ಕ್ಷಮೆ ಕೇಳಬೇಕು. ನೀ ಕ್ಷಮೆ ಕೇಳಿಲ್ಲ ಅಂದ್ರೆ ನೀ ಅಧಿವೇಶನದಿಂದ ಬಂದ ತಕ್ಷಣ ವಿಜಯಪುರ ನಗರದಲ್ಲಿ ನೀ ಎಲ್ಲಿ ಹೋಗೋದ್ರಲ್ಲಿ ಬದಲಿ ನಿನಗೆ ಕಪ್ಪು ಬಾವುಟ ತೋರಿಸ್ಬೇಕಾಗ್ತದೆ. ಅದರ ಜೊತೆಗೆ ನನ್ನ ಕಾರ್ಯಕರ್ತರಿಗೆ ಕಪ್ಪು ಮಸಿ ಬಳಿಲಿಕ್ಕೆ ಕರೆ ಕೊಡಬೇಕಾಗ್ತದೆ. ಅದಕ್ಕಾಗಿ ಇವತ್ತಿನ ದಿವಸ ನಾನು ಈ ಒಂದು ಪತ್ರಿಕಾಗೋಷ್ಠಿನ ಅವನಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇನ್ನೊಂದು ಹೇಳಬೇಕಾದ್ರೆ, ಪೇಮೆಂಟ್ ತಗೊಂಡು ಹೋರಾಟಕ್ಕೆ ಕೂತಿದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಮತ್ತು ನೀನು ಒಂದು ಸಲ ವಾಜಪೇಯಿ ಪ್ರಧಾನಿ ಆಗುವ ಸಂದರ್ಭದಲ್ಲಿ ಪೇಮೆಂಟ್ ತೊಗೊಂಡು ಕ್ರಾಸ್ ವೋಟ್ ಮಾಡಿದ್ದೆ ಅನ್ನೋದು BJPಯ ನಾಯಕರು ಸೋಮಣ್ಣವರು, ರೇಣುಕಾಚಾರ್ಯರು ಮಾಧ್ಯಮದ ಮುಖಾಂತರ ನಿನಗೆ ಟೀಕೆ ಈಗಾಗಲೇ ಹೇಳಿದ್ದಾಗಿದೆ. ಅದಕ್ಕಾಗಿ ನೀನು ಸಾಕಷ್ಟು ಹೋರಾಟಕ್ಕೆ ನೀನು ಈಗ SM Patil ಗಣ್ಯರು ಹೇಳಿದಾಗೆ ನೀನು ಹೋರಾಟ ಮಾಡ್ಕೋತಿ ಬಂದು ಈ ರೀತಿ ಒಂದು ಸ್ಥಾನಕ್ಕೆ ಪಡೆದುಕೊಂಡಿದ್ದೆ. ಮತ್ತು ನೀನು ಏನದ ಹೋರಾಟ ಮಾಡುವಾಗ ಯಾರ್ಯಾರ ಬಳಿ ಪೇಮೆಂಟ್ ತೊಗೊಂಡು ಮಾಡಿ ಅಂತೇಳಿ ನಾನು ಪ್ರಶ್ನೆ ಕೇಳಬೇಕು. ನೀ ಎಷ್ಟು ಹೋರಾಟ ಮಾಡಿ ಆಯಾ ವಿಷಯಗಳಿಗೆ ಆಯಾ ಸಂಬಂಧಪಟ್ಟವ್ರ ಬಳಿ ಎಷ್ಟು ಪೇಮೆಂಟ್ ತೊಗೊಂಡು ನೀವು ಹೋರಾಟ ಮಾಡ್ಕೊಂಡು ಬಂದಿದ್ದೆ ಅಂತೇಳಿ ನಾವು ಪ್ರಶ್ನೆ ಕೇಳಬೇಕು. ಅದರ ಜೊತೆಗೆ ಇನ್ನೊಂದು ಹೇಳ್ಬೇಕಂದ್ರೆ ಶಿವಾನಂದ ಪಾಟೀಲ್ ಅವ್ರ ಬಗ್ಗೆ ಟೀಕೆ ಮಾಡಲಿಕ್ಕೆ ಅವನಿಗೆ ಏನೂ ನೈತಿಕತೆ ಇಲ್ಲ. ಯಾಕಂದರೆ ಮೊನ್ನೆ ಅವರು ತಮ್ಮ ಮಾಧ್ಯಮದ ಮುಖಾಂತರ ಹೇಳಿದ್ರು, ಅವರು DCC ಬ್ಯಾಂಕ್ದಲ್ಲಿ ಬೆಣ್ಣೆ ಹೊಡ್ಕೋತ ಕೂತಾನ ಅಂತ ಹೇಳಿದ್ರು. ಪುಣ್ಯಾತ್ಮ, ನೀನು ಸಿದ್ದೇಶ್ವರ ಬ್ಯಾಂಕ್ ಇಡೀ ಜಿಲ್ಲೆ ಜನತೆ ಗುರ್ತೈತಿ. ಆ ಸಿದ್ದೇಶ್ವರ ಬ್ಯಾಂಕ್ ಅಧ್ಯಕ್ಷ ಇದ್ದಾಗ ಆ ಲೂಟಿ ಮಾಡಿ, ಸಿದ್ದೇಶ್ವರ ಬ್ಯಾಂಕ್ ಲೂಟಿ ಮಾಡಿ ಅದು ಸೂಪರ್ ಸೀಡ್ ಮಾಡುವಂಥ ಪ್ರಸಂಗ ಮಾಡ್ಕೊಂಡು ಇಟ್ಟಿದ್ದೆ ಅನ್ನೋದು ಇಡೀ ಜಿಲ್ಲೆ ಜನತೆ ಗುರ್ತದ. ಈ ಸೂಪರ್ ಸೀಡು ಆಯಿತು.
ಆಯಿತು.
ಮುಂದೆ ಶಿವಾನಂದ ಪಾಟೀಲ್ ಅವರ ಪ್ರಯತ್ನದಿಂದ ಆ ಇವತ್ತು ಸಿದ್ದೇಶ್ವರ ಬ್ಯಾಂಕ್ ಜೀವಂತವಾಗಿ ಉಳಿದಿದೆ. ಮತ್ತು ಇಂಥ ಕಾರ್ಯ ನೀನು ಮಾಡ್ತಾ ಬಂದಿದ್ದಿ.
ಮೊಹಸಿನ್ ಸಾಹೇಬರು ಉಳಿಸಿದ್ರು ಅದು.
ಅದು ಮೊಹಮ್ಮದ್ ಮೊಹಸಿನ್ ಅವರು ಅಡ್ಮಿನಿಸ್ಟ್ರೇಟರ್ ಆಗಿ ಎಲ್ಲ ಏನದ ಎಷ್ಟು ಕಟಬಾಕಿದ್ದು, ಕೋಟ್ಯಾನುಗಟ್ಟಲೆ ಇವತ್ತು ಇದು ಆಗಿತ್ತು.
ಅದೇ ಅಡ್ಮಿನಿಸ್ಟ್ರೇಟರ್ ಆಯಿತು.
ಇವನು ಅದರಲ್ಲಿ ಹಿರೇಬೇವನೂರು ಸಕ್ಕರೆ ಕಾರ್ಖಾನೆಯ ರೈತರಿಗೆ ಬೋಗಸ್ ಉತ್ತಾರಿ ಹಾಕಿ ಅವಾಗ ಬೋಗಸ್ ಸಾಲ ಎತ್ಕೊಂಡಿದ್ದೀವ, ರೈತರಿಗೆ ಗುರುತಿಲ್ಲದ ಹಾಗೆ ಉತ್ತಾರಿ ಮೇಲೆ ಬೋಜಾ ಕೊಡಿಸಿದ್ದ. ಇದು ಇಡೀ ಜಿಲ್ಲೆ ಜನತೆ ಗುರ್ತೈತಿ. ರೈತರು ಹೋರಾಟ ಮಾಡಿದ್ರು. ಅದಕ್ಕಾಗಿ ಇಂಥ ಅವ್ನಿಗೇನು ನೈತಿಕತೆ ಅದು ಶಿವಾನಂದ ಪಾಟೀಲ್ ಬಗ್ಗೆ ಹೇಳಿಕೆ. ಇವತ್ತು DCC bank ರಾಷ್ಟ್ರ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಪ್ರತಿ ವರ್ಷ ಪ್ರಶಸ್ತಿ ಪಡಿತಾ ಇದೆ. ಮತ್ತು ಜಿಲ್ಲೆಯ ರೈತರಿಗೆ ಸಾವಿರಾರು ರೈತರು ಇವತ್ತು DCC ಬ್ಯಾಂಕ್ನಿಂದ ಅನುಕೂಲ ಅವರಿಗೆ ಆಗಿದೆ. ಅದಕ್ಕಾಗಿಯೇ ಶಿವಾನಂದ ಪಾಟೀಲಿಗೆ ಸತತವಾಗಿ 25 ವರ್ಷದಿಂದ ಜಿಲ್ಲೆಯ ರೈತರು ಅವಿರೋಧವಾಗಿ ಆಯ್ಕೆ ಮಾಡ್ತಾ ಬಂದಿದ್ದಾರೆ. ಇಂಥ ಪ್ರಸಂಗದಲ್ಲಿ ಶಿವಾನಂದ ಪಾಟೀಲಿಗೆ ಯಾಕೆ ಹುಲಿ ಹತ್ತಾರ ಅಂತ ಹೇಳ್ದ ಮೊನ್ನೆ ಅವ. ಸುಮ್ಸುಮ್ಕೆ ಹುಲಿ ಹತ್ತಾರ ಶಿವಾನಂದ ಪಾಟೀಲ್ಗೆ ಅಂತ ಹೇಳ್ದ. ನಿನ್ನಂಗೆ ಸ್ವಯಂ ಘೋಷಿತ ನಕಲಿ ಹುಲಿ ಅಲ್ಲವ, ಸ್ವಯಂ ಘೋಷಿತ ನಕಲಿ ಹಿಂದೂ ಹುಲಿ ಅಂತಲೇ ಹೇಳ್ಬೇಕಾಗ್ತದೆ. ಯಾಕಂದರೆ ನೀ ಹುಲಿಯ ಶಿವಾನಂದ ಪಾಟೀಲ ಅಸಲಿ ಹುಲಿ ಅವ. ಯಾಕಂದ್ರೆ ಅವ ಸಿಕ್ಕಲ್ಲೇ ನಿಂತಾಗ ಬೊಗಳೋದಿಲ್ಲ. ನಾನು ಈ ಹಿಂದೆ ಹೇಳಿದ್ದೆ, ಹುಲಿ ಏನಿರ್ತದಲ್ಲ ಯಾವಾಗಲೊಮ್ಮೆ ಗರ್ಜಿಸ್ಬಿಡ್ತದ ಅದು, ಎಲ್ಲಿ ಸಿಕ್ಕಲ್ಲೇ ಬೊಗಳೋದಿಲ್ಲ ಅದು. ಅದಕ್ಕೆ ಹುಲಿ ಗರ್ಜಿಸ್ತದ, ಬೊಗಳಲ್ಲ ಏನು. ಅದಕ್ಕಾಗಿ ಅವನಿಗೆ ಬೊಗಳೋದು ಸ್ವಲ್ಪ ಕಡಿಮೆ ಮಾಡ್ಬೇಕಂತ ಈಗ ಅನಿವಾರ್ಯವಾಗಿ ಅವನ ಬಗ್ಗೆ ನಾವು ಪತ್ರಿಕಾಗೋಷ್ಠಿ ಮಾಡಬೇಕು, ಅವನ ಬಗ್ಗೆ ಮತ್ತೆ ಪ್ರತಿಕ್ರಿಯೆ ಕೊಡ್ಬೇಕಂತ ನಾವು ಬಿಟ್ಟಿದ್ದೇವೆ ವಿಚಾರ ಬಗ್ಗೆ, ಏನವ ಹುಚ್ಚಾಗ್ಯಾನ ಅಂತೇಳಿ. ಮತ್ತು ಈಗ ಊರಾಗ ಹುಚ್ಚನೇ ಮತ್ತೆ ಹೆಚ್ಚು ತಿರುಗಾಡಕತ್ತಂದ್ರೆ ಇಡೀ ಸಾರ್ವಜನಿಕರಿಗೆ ಇಂಥ ಒಂದು ಬಡವರಿಗೆ ಈ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜಿನ ವಿರೋಧ ಮಾಡ್ಲಕತ್ತನ ಅಂತೇಳಿ ಅನಿವಾರ್ಯವಾಗಿ ನಾವು ಪತ್ರಿಕಾಗೋಷ್ಠಿ ಮಾಡೋದು ಪ್ರಸಂಗ ಬಂತು. ಅದಕ್ಕಾಗಿ ಇವತ್ತು ಅವನು ನಗರ ಶಾಸಕಾಗಿ ಒಂದು ಸಲ ಸರ್ಕಾರಿ ಆಸ್ಪತ್ರೆಗೆ ಹೋಗ್ಯಾನೇನು? ಯಾರು ನೋಡ್ರಿ, ನಾವು ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಬಡವರ ಅಲ್ಲಿ ರೋಗಿಗಳ ಒಂದು ಏನು ಉಪಚಾರ ನಡೀತಿದೆ, ಯಾವ ರೀತಿ ನಡೆದ ಅಂತೇಳಿ ಒಬ್ಬ ನಗರ ಶಾಸಕಾಗಿ ಇನ್ನೂವರೆಗೆ ಸರ್ಕಾರಿ ಆಸ್ಪತ್ರೆ ನೋಡಿಲ್ಲ ನಾವು. ಅವ ಅಧ್ಯಕ್ಷ, ನಗರದ ಇದು ಸಮಿತಿ ಅಧ್ಯಕ್ಷ ಇರ್ತಾನ, ಹೋಗಿ ಅಲ್ಲಿ ಏನು ಪ್ರಗತಿ ಪರಿಶೀಲನೆ ಮಾಡ್ಯಾನೋ ಇಲ್ಲಿ ಅಲ್ಲೆಲ್ಲಿ ಶಿವಾನಂದ ಅವ್ನಿಗೆ ಯಾಕೆ ಅವ ಈ ರೀತಿ ಹೇಳಕತ್ತಾನಂದ್ರ, ಅವ ಆಸ್ಪತ್ರೆಗೆ ಹೋಗಿಲ್ಲ, ಏನಾಗ್ಯದ ಶಿವಾನಂದ ಪಾಟೀಲ ಏನೇನು ಮಾಡ್ಯಾನ ಅನ್ನೋದೇ ಗೊತ್ತಿಲ್ಲ ಅವನಿಗೆ. ಅಲ್ಲಿ ಟ್ರಾಮಾ ಸೆಂಟರ್ ಮಾಡಿದ್ದು, 153 ಎಕರೆ ಜಮೀನ ಏನದು ಎನ್ಕ್ರೋಚ್ಮೆಂಟ್ ಆಗಿತ್ತು, ಎಲ್ಲವನ್ನೂ ಒಂದು ಸರ್ಕಾರಿ ಆಸ್ಪತ್ರೆ ಹೆಸರಲ್ಲಿ ಮಾಡಿ ಇವತ್ತು ದೊಡ್ಡ ಆಸ್ತಿ ಮಾಡಿಕೊಟ್ಟಿದ್ದು ಜಿಲ್ಲೆಯ ಜನತೆಗೆ ಶಿವಾನಂದ ಪಾಟೀಲ್. ಅದಕ್ಕಾಗಿ ಅಲ್ಲಿ ಹೋಗಿ ಪ್ರತಿಯೊಂದು ಇವತ್ತು 200 ಹಾಸಿಗೆಯ ತಾಯಿ ಮಕ್ಕಳ ಆಸ್ಪತ್ರೆ ಮಾಡಿದ್ದು ಅಲ್ಲಿ ಅವರು ಒಂದು ಸ್ವಲ್ಪ ಸಮಯದಲ್ಲಿ ಸಚಿವರಿದ್ದಾಗ ಎಷ್ಟು ಈಗ ಸರ್ಕಾರಿ ವೈದ್ಯಕೀಯ ಕಾಲೇಜಿಗೆ ಏನು ಸೌಲಭ್ಯಗಳು ಬೇಕಾಗ್ಯಾವ ಎಲ್ಲವನ್ನು ಅವರು ಮಾಡಿಬಿಟ್ಟಾರ ಅವಾಗ. ಈಗ ಮತ್ತು ಅವ ಏನು ಮಾಡ್ಯಾನ, ಸರ್ಕಾರ ಇದ್ದಾಗ ಯಾಕೆ ಮಾಡಿಲ್ಲತ್ತೆ, ಅವರಿದ್ದಾಗ ಯಾಕೆ ಮಾಡಿಲ್ಲ ಅಂತ ಹೇಳ್ತಾನೆ ಅವ. ಅದು ಅಷ್ಟು ಅವನಿಗೆ ಕಾಮನ್ ಸೆನ್ಸ್ ಇಲ್ಲ. ಅವರು ವೈದ್ಯಕೀಯ ಶಿಕ್ಷಣ ಸಚಿವ ಇದ್ದಿಲ್ಲ. ಸರ್ಕಾರಿ ವೈದ್ಯಕೀಯ ಕಾಲೇಜು ಕೊಡುವಂಥದ್ದು, ಸರ್ಕಾರಿ ವೈದ್ಯಕೀಯ ಕಾಲೇಜು ಮಂಜೂರು ಮಾಡುವಂಥದ್ದು ಕೆಲಸ ಆ ಪೋರ್ಟ್ಫೋಲಿಯೋನೇ ಬೇರೆ ಅದ, ಆರೋಗ್ಯ ಸಚಿವನ ಕೆಲಸನೇ ಬೇರೆ ಅದ. ಅವರು ಬರೀ ಆರೋಗ್ಯ ಸಚಿವರು ಅಷ್ಟೇ ಇದ್ರು ಅವರು. ಈಗ ಯಾವ ರೀತಿ ಹಿಂಗೆ ಗುಂಡೂರಾವ್ ಮತ್ತು ನಮ್ಮ ಶರಣ ಪ್ರಕಾಶ್ ಪಾಟೀಲ್ ಅವರು ಅದಾರ ಈಗ. ಅವ್ರಿಗೆ ಆವಾಗ ಅವರು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಕೊಡುವಂಥದ್ದು ಅವ್ರ ಕೈಯಾಗಿತ್ತಿಲ್ಲ. ಆದರೂ ಅವ್ರಿಗೆ ಎಷ್ಟು ಏನು ಅವಶ್ಯಕತೆ ಮುಂದೆ ಆ ಒಂದು ಮುಂಚೂಣಿ ಇಟ್ಕೊಂಡು ಈ ರೀತಿ ಒಂದು ವಿಷನ್ ಇಟ್ಕೊಂಡು ಮುಂದೆ ನಾವು ಸರ್ಕಾರಿ ಒಂದು ವೈದ್ಯಕೀಯ ಕಾಲೇಜು ಮಾಡಬೇಕಾಗ್ತದೆ, ಏನೇನು ಇಲ್ಲಿ ಸಕಲ ಸೌಲಭ್ಯಗಳು ನಮಗೆ ದೊರಕಿಸ್ಬೇಕಾಗುತ್ತೆ, ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಅಷ್ಟು ಹೆಚ್ಚಿನ ರೀತಿಯಲ್ಲಿ ಎಲ್ಲವನ್ನು ಇವತ್ತು ಜಮೀನಾಗಲಿ, ಟ್ರಾಮಾ ಸೆಂಟರ್ ಆಗಲಿ, ಅಥವಾ ಇನ್ನೊಂದು ಅಲ್ಲಿ ಅಪರ ನಿರ್ದೇಶಕರ ಒಂದು ಹುದ್ದೆನೂ ಕೂಡ ಅವರು ಸ್ಪರ್ಶಿಸಿ ಮಾಡಿ ಈಗಾಗಲೇ ಮೊದಲೇ ಅವರು ಜಿಲ್ಲಾ ಕೇಂದ್ರ ಸ್ಥಾನದಲ್ಲಿಯೇ ಒಂದು ಅಪರ ನಿರ್ದೇಶಕರ ಹುದ್ದೆನೂ ಕೂಡ ಅವಾಗೆ ಅವ್ರು ಮಾಡಿದ್ದಾರೆ. ಇವೆಲ್ಲವೂ ಈಗ ಬರೀ ಏನಾಗ್ಯದ ಅಂದ್ರೆ ಸರ್ಕಾರಿ ಏನು ಈಗ ಹೆಚ್ಚು ನೂರಾರು ಕೋಟಿ ಅಲ್ಲಿ ಅವಶ್ಯಕತೆ ಇಲ್ಲ. ಈಗ ಬರೀ ಏನದ ಕಾಲೇಜ್ ಮಾಡಲಿಕ್ಕೆ ಭಾಳ ಏನಲ್ಲ, 100 ಕೋಟಿ ಒಳಗಾಗಿ ಅಷ್ಟೇ ಅವರಿಗೆ ಸರ್ಕಾರದಿಂದ ಅವಶ್ಯಕತೆ ಅದ. ಎಲ್ಲವನ್ನು ಎಷ್ಟು ಸುಸಜ್ಜಿತವಾಗಿ ಏನು ಸರ್ಕಾರಿ ಮೆಡಿಕಲ್ ಕಾಲೇಜಿಗೆ ಏನೇನು ಅವಶ್ಯಕತೆ ಎಲ್ಲನೂ ಮಾಡಿಬಿಟ್ಟಿದ್ದಾರೆ. ಅದಕ್ಕಾಗಿ ಇವ್ರಿಗೇನದ ಏನು ನೈತಿಕತೆ ಅದ ಯತ್ನಾಳ್ಗೆ? ಪುಣ್ಯಾತ್ಮ, ನೀನು ರೈಲ್ವೆ ಮಂತ್ರಿ ಇದ್ದಿ, ಒಂದು ರಾಜಧಾನಿಗೆ ಹೋಗ್ಲಾಕ ಜನರಿಗೆ ಇನ್ನೂವರೆಗೆ ಬೆಂಗಳೂರಿಗೆ ಹೋಗ್ಲಾಕ ಒಂದು ಟ್ರೈನ್ ಮಾಡೋಕ್ಕಾಗಿಲ್ಲ ನನಗೆ. ನೀವು ಮತ್ತೊಬ್ಬರಿಗೆ ಹೇಳಲಿಕ್ಕೆ ಏನು ನೈತಿಕತೆ ಐತಿ ನಿನಗೆ? ಶಿವಾನಂದ ಪಾಟೀಲ್ ಕಡೆ, MB Patil ಬಗ್ಗೆ ಅವ್ರಿಗೆ ಇವ್ರಿಗೆ ಹೇಳಕ್ಕೆ. ನೀನು 2-3 ಸಲ MLA ಆಗಿ ವಿಜಯಪುರದ, 2 ಸಲ MP ಆಗಿ, 1 ಸಲ MLC ಆಗಿ, ಕೇಂದ್ರ ಮಂತ್ರಿಯಾಗಿ ವಿಜಯಪುರ ನಗರಕ್ಕೆ ನಿಂದ ಏನು ಕೊಡುಗೆ ಅದ? ಒಂದು ಹೇಳುವಂಥದ್ದು ಕೆಲಸ ಹೇಳಿಬಿಡು, ಇಂಥದನ್ನ ಮಾಡಿನ ಅಂತ ಹೇಳಿ. ಏನದ ನೀವು ನೋಡ್ಲಾಕತ್ತೀರಿ ಮಾಧ್ಯಮದಲ್ಲಿ, ಏನದ? ಇಡೀ ವಿಜಯಪುರ ಹದಗೆಟ್ಟು ಹೋಗ್ಯದ. 15 ದಿವ್ಸಕ್ಕೊಮ್ಮೆ ಕುಡಿಲಾಕ ನೀರು ಬರ್ತಾ ಇದೆ. ರೋಡ್ಗಳೆಲ್ಲ ಹದಗೆಟ್ಟು ಹೋಗ್ಯಾವ. ಬರೀ ಇದು ಮುಖ್ಯ ರಸ್ತೆ ಅಷ್ಟೇ, ಅದು ಕಾರ್ಪೊರೇಷನ್ ಫಂಡ್ದಿಂದ ಮಾಡಿದ್ದು ಅವ ತಾ ಮಾಡಿ ಹೇಳ್ಕೊತ ತಿರ್ಗಾತಾವ ಇವತ್ತು. ಒಬ್ಬ ಇಷ್ಟೆಲ್ಲ ಹುದ್ದೆಗಳು ಜನ ನಿನಗೆ ಇಷ್ಟು ಆರ್ಸಿ ಕಳ್ಸ್ಯಾರ, ಇಷ್ಟು ಇವತ್ತಿನವರೆಗೆ ಅಧಿಕಾರ ಕೊಟ್ಟಾರ. ವಿಜಯಪುರ ನಗರದ ಏನು ನಿನಗೆ ಕೊಡುಗೆ ಅದ? ಇಡೀ ವಿಶ್ವ ಪ್ರಸಿದ್ಧ ಸ್ಮಾರಕಗಳು ಇಲ್ಲಿ ಅದಾವ ನೋಡ್ರಿ. ನೀವು ಬ್ರಿಟಿಷರು ಮೊದಲು ಎಷ್ಟು ಮಂದಿ ಎಷ್ಟು ಜನ ಇಲ್ಲಿ ಬರ್ತಿ ತಿರ್ಗಾಡ್ತಿದ್ವಿ ರೋಡ್ ಮೇಲೆ, ಎಲ್ಲ ಕಡೆ ನೋಡ್ತಿದ್ವಿ ನಾವು ಹೋಟೆಲ್ಗಳಲ್ಲಿ ಎಲ್ಲ ಕಡೆ ಬ್ರಿಟಿಷರು. ಇವತ್ತು ಫಾರಿನರ್ಸ್, ಇವತ್ತು ಒಬ್ಬರೇ ಫಾರಿನರ್ಸ್ ಕಾಣಿಸ್ತಾರೆ ಇಲ್ಲಿ, ಎಲ್ಲೇ ಬರ್ಲಾಕತ್ತಾರ ಇಲ್ಲಿ. ಅವ್ರು ಹೋಗಿ ಹೇಳಕತ್ತಾರೆ, ಏ ಬಿಜಾಪುರಕ್ಕೆ ಹೋಗ್ಬಾರ್ದು ಹೇಳಿ. ಅಲ್ಲಿ ಹೋಗಿ ಅವ್ರು ತಮ್ಮ ತಮ್ಮ ಇದರಲ್ಲಿ ಕಂಟ್ರಿ ಒಳಗೆ ಹೋಗಿ ಹದಗೆಟ್ಟು ಹೋಗ್ಯದ, ಅಲ್ಲಿ ಹೋಗೇ ಬೇಡ ಅಂತ ಹೇಳಕತ್ತಾರೆ. ಅದೇ ಬದಾಮಿ, ಚಾಲುಕ್ಯ ಈ ಕಡೆ ಎಲ್ಲ ಕಡೆ ಎಲ್ಲೆಲ್ಲಿ ಇದು ಅದಾವ ಹಿಸ್ಟಾರಿಕಲ್ ಪ್ಲೇಸಸ್, ಅಲ್ಲಿ ಎಲ್ಲ ಕಡೆ ಬರ್ಲಾಕತ್ತಾರ. ಅದು ಬಿಜಾಪುರ ನಗರಕ್ಕೆ ಯಾರು ವಿದೇಶಗಳು ಬರೋದು ಕಡಿಮೆ ಆಗ್ಬಿಟ್ಟದ ಟೋಟಲಿ. ಇದು ಯಾರು ನಮ್ಮ ನಗರ ಶಾಸಕರ ಏನಾದರೂ ನೀವು ಬರೇ ಗೋಲ್ಮಠ ಮುಂದೆ ಹೋಗಿ ನೋಡ್ರಿ ಒಂದು ರೋಡ್ ಏನಾಗ್ಯದ ಪರಿಸ್ಥಿತಿ. ಇಂಥವೆಲ್ಲ ಇವು ಸ್ಮಾರಕಗಳು ನೋಡ್ಲಕ್ಕಾದ ಅವ್ರಿಗೆ ಏನು ಬೇಕಿಲ್ಲೆಲ್ಲ ಏನೂ ಇಲ್ಲ. ಧೂಳ ಧುಮಾನ, ರೋಡ್ಗಳ ಮೇಲೆ ರೋಡ್ ತೆಗ್ ಬಿದ್ದಾವ, ನೀರಿನ ಪರಿಸ್ಥಿತಿ ಈ ರೀತಿ ಇಂಥೆಲ್ಲ ಇಟ್ಕೊಂಡು ಅವ ಮತ್ತೊಬ್ರಿಗೆ ಏನು ಮಾಡ್ಯಾನ, ಶಿವಾನಂದ ಪಾಟೀಲ್ ಏನು ಮಾಡ್ಯಾನ ಕೇಳ್ತಾನೆ. ಪುಣ್ಯಾತ್ಮ, ನೀ ಏನು ಮಾಡಿ, ನೀ ವೈಯಕ್ತಿಕ ಏನು ಮಾಡಿ ಅಂತ ನಾ ಕೇಳ್ತಾ ಇದ್ದೀನಿ. ಆ ಸಿದ್ದೇಶ್ವರ ಸಂಸ್ಥಾದಿಂದ ನೀನು ಗೋಶಾಲೆ ಮಾಡಿ, ಸಿದ್ದೇಶ್ವರ ಸಂಸ್ಥಾದಿಂದ ಶಿಕ್ಷಣ ಸಂಸ್ಥೆ ಮಾಡಿ, ಶಿಕ್ಷಣ ಮತ್ತು ಸಿದ್ದೇಶ್ವರ ಸಂಸ್ಥೆಯಿಂದ ಆ ಒಂದು ಆಸ್ಪತ್ರೆಯನ್ನು ಮಾಡಿದೆ. ಆದರೆ ಇದು ಎಲ್ಲವೂ ಏನದ ಸಂಸ್ಥೆಯಿಂದದು. ಸಿದ್ದೇಶ್ವರದ ಒಂದು ಏನು ಆ ಜನ ಹಾಕಿದ್ದು ಪೆಟ್ಟಿಗೆ ರೊಕ್ಕದಿಂದ ನೀ ಮಾಡಿ ಏನು, ಆದ್ರೆ ನೀ ವೈಯಕ್ತಿಕ ನೀ ಏನು ಮಾಡಿಲ್ಲ ಏನು. ಅದರಲ್ಲಿ ಭಾಳಷ್ಟು ಜನ ಅಲ್ಲಿ ಹಿರಿಯ ಪದಾಧಿಕಾರಿಗಳು ಸಿದ್ದೇಶ್ವರ ಸಂಸ್ಥೆಯಲ್ಲಿ ಬಸಯ್ಯ ಹಿರೇಮಠ ಅಂತ ಹೇಳಿದ್ದಾರೆ, ಸಂಗು ಸಜ್ಜನತಿದ್ದಾರೆ, ಮತ್ತು ನಮ್ಮ ಇವರು ಸಿದ್ದರಾಮಪ್ಪ ಉಪ್ಪಿನವರಿದ್ದಾರೆ. ಭಾಳಷ್ಟು ಹಿರಿಯರು ತಮ್ಮ ತನು ಮನ ಧನ ಹಣಕಾಸಿನ ವ್ಯವಸ್ಥೆ ಮಾಡಿ ಆ ಸಿದ್ದೇಶ್ವರ ಸಂಸ್ಥೆಗೆ ಅವರೆಲ್ಲ ಪ್ರಯತ್ನ ಅವ್ರದ್ದು. ಚೈನಿ ಹೊಡಿಲಕತ್ತಾನ, 2 ಕೋಟಿ ಗಾಡಿ ತೊಗೊಂಡು ತಿರ್ಗಾಡ್ತಾನ. ಯಾರು ಇಡೀ ಜಿಲ್ಲೆ ನಮ್ಮ ನಾಯಕರು ನಂಬಲ್ಲಿ ಇಲ್ಲ, ಕೋಟ್ಯಾಧಿಪತಿ ಅದಾರ, ಎಲ್ಲರೂ ಅದಾರ, ಅವರ ಸಂಸ್ಥೆ ಆಸ್ತಿವನ್ನಿದ್ದಾರೆ. ಯಾರು 2 ಕೋಟಿ ಗಾಡಿ ತಿರ್ಗಾಡಕತ್ತಾರ ಈಗ? ನಾವು ನೋಡ್ತಿದ್ದೆವು ಅಂಡರ್ ವರ್ಲ್ಡ್ ಯಾರು ತೊಗೊಂಡು ತಿರ್ಗಾಡ್ತಿದ್ರು, ಆ ಗಣಿ ದಣಿಗಳು ತಿರ್ಗಾಡ್ತಿದ್ರು. ಆ ನಮ್ಮ ಜಿಲ್ಲೆ ಒಳಗೆ 200 ಕೋಟಿ ಗಾಡಿ ಒಳಗೆ ಮತ್ತೆ ತಿರ್ಗಾಡಕತ್ತಾನಂದ್ರೆ ಇವನಿಗೆ ಎಲ್ಲಿ ರೊಕ್ಕ ಬಂದು ಮತ್ತೊಬ್ಬರಿಗೆ ಇದು ಮಾಡ್ತಾನೆ, ಟೀಕಾ ಮಾಡ್ತಾನೆ. ಅಲ್ಲಿ ಬೆಣ್ಣೆ ಹೊಡೆದಾರ, ಇಲ್ಲಿ ಮಾಡಿ, ನೀ ಏನು ಮಾಡ್ಲಾಕತ್ತಪ್ಪ, ನೀ ಎಲ್ಲಿ ತಂದಿ, ನಿನ್ನ ಪರಿಸ್ಥಿತಿ ಏನಿತ್ತು ನಮ್ಗೆ ಗೊತ್ತಿಲ್ಲ, ನೀನು ನಮ್ಮ ಜೊತೆ ರಾಜಕೀಯ ಬಂದವದಿ.
ಒಂದು ಪತ್ರಾಸ್ ಕೊಲ್ಲಿ ತಿಂದು ಹೊರಗೆ ಉಸ್ಕಿನ ಮೇಲೆ ಮಕ್ಕೋತಿದ್ದಿ ನೀನು. ನಾನು ನಿನ್ನ ಜೊತೆನೇ ಬಂದವದಿ. ನಾನು ಜೋಪ ನೀ ಜಿಲ್ಲಾ BJP ಪ್ರಧಾನ ಕಾರ್ಯದರ್ಶಿ ಇದ್ದಿ, ನಾನು ಜನತಾದಳದ ಪ್ರಧಾನ ಕಾರ್ಯದರ್ಶಿ ಜಿಲ್ಲೆದ ಅವಾಗಿದ್ದಾಗ. ಮುಂದೆ ನಿಂದೆಲ್ಲ ಪ್ರತಿಯೊಂದು ಹಿಸ್ಟ್ರಿ ನಮ್ಮ ಬಳಿ ಗುರ್ತದ. ಮತ್ತೊಬ್ರಿಗೆ ಏನೋ ಟೀಕೆ ಟಿಪ್ಪಣಿ ಮಾಡಕ್ಕೆ ಹೋಗಬೇಡ. ಅದಕ್ಕಾಗಿ ಮತ್ತೊಮ್ಮೆ ಇದು ನಿನಗೆ ವಾರ್ನಿಂಗ್ ಕೊಡಾಕತ್ತೀವಿ ನಾವು ಇವತ್ತು. ಈ ರೀತಿ ಹಗುರವಾಗಿ ನಾಲ್ಗೆ ಬಿಟ್ಟೆ ಅಂದ್ರೆ ಮುಂದೆ ಎಲ್ಲ ಹೋರಾಟಗಾರರು ಎಲ್ಲರೂ ನಿನಗೆ ತಕ್ಕ ಪಾಠ ಕಲಿಸ್ಬೇಕಾಗ್ತದೆ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಅದರ ಜೊತೆಗೆ ನೀವು ಯಾಕೆ ಹಿಂಗೆ ಹುಚ್ಚುಚ್ಚರಂಗ ಈ ಹೋರಾಟಗಾರ ಬಗ್ಗೆ ಹೇಳಕತ್ತಾನಂದ್ರೆ, ಈಗಾಗಲೇ ನಮ್ಮ ಗಣ SM Patil ಹೇಳ್ದಾಗೆ ಅವ ಭಾಳ ಪ್ರಯತ್ನ ಮಾಡಿ ಎಲ್ಲರಿಗೆ ಅಲ್ಲಿ ಇಲ್ಲಿ ಇದು ಮಾಡಿ ಹ್ಯಾಂಗಾರ ಮಾಡಿ ಇದು ಕಬಳಿಸ್ಕೋಬೇಕು ಸರ್ಕಾರಿ ಆಸ್ಪತ್ರೆ ಅಂತೇಳಿ ಒಂದು ಸಂಚು ರೂಪಿಸಿದ್ದವ. ಏನ್ರಿ ಆ ಸಂಚು ಏನದ ಈ ಹೋರಾಟಗಾರರಿಂದ ವಿಫಲ ಆಗ್ಬಿಟ್ಟದ ಈಗ. ಏನು ಅದಕ್ಕೇನು ಮಾಡೋದು, ಹತಾಶರಾಗ್ಬಿಟ್ಟಾನ ಈಗ ಅವ. ಇದು ಏನು ಹ್ಯಾಂಗಾರ ಮಾಡಿ ಹೋಯ್ತಲ್ಲ ಇದನ್ನು ಕೈಲಿ ಅಂತೇಳಿ. ಅದಕ್ಕಾಗಿ ಹೋರಾಟಗಾರರಿಗೆ ಈ ರೀತಿ ಅವ ಬೇಕಾಬಿಟ್ಟಿ ಮಾತಾಡಕತ್ತಾನ. ಅದಕ್ಕಾಗಿ ಈ ರೀತಿ ನೀ ಮಾತಾಡೋದು ಬಂದ್ ಮಾಡು. ಹೋರಾಟಗಾರ ಆಗಲಿ ಅಥವಾ ಇನ್ನಿತರ ನೀ ಮೊದಲು ಮಾತಾಡೋದು ನೀನು ಚಟಾನೇ ಅದ. ಆದ್ರೆ ಏನದ, ಈ ರೀತಿ ನೀ ಎಲ್ಲ ಹೋರಾಟಗಾರರಿಗೆ ಎಲ್ಲರಿಗೂ ಈ ರೀತಿ ಮಾತಾಡಿದೆ ಅಂದ್ರೆ ಮುಂದೆ ನಿನಗೇನದ ಭಾಳ ಜಿಲ್ಲೆಯ ಒಳಗೆ ಇಡೀ ಜನ ನಿನಗೆ ತಕ್ಕ ಪಾಠ ಕಲಿಸ್ತಾರೆ ಸಂದರ್ಭ ಹೇಳ್ತೀನಿ. ಅದ್ರ ಜೊತೆಗೆ ಇವತ್ತು ಜಿಲ್ಲೆಯ ಮಂತ್ರಿಗಳಲ್ಲಿ ಮತ್ತು ಶಾಸಕರುಗಳಲ್ಲಿ ನಮ್ಮ ವಿನಂತಿ ಏನಂದರೆ, ಏನು ಬೆಳಗಾವಿಯಲ್ಲಿ ಏನು ಅಧಿವೇಶನ ನಡೀತಾ ಇದೆ ಇವತ್ತು, ಯಾಕಂದ್ರೆ ಮೊನ್ನೆ ನಮ್ಮ ಒಬ್ಬರು ವಿಧಾನ ಪರಿಷತ್ ಸದಸ್ಯರು ಈ ವಿಷಯ ಮಧ್ಯಾಹ್ನ ವಿಷಯ ಪ್ರಸ್ತಾಪ ಮಾಡ್ಯಾರ.
ಹಲೋ, ನಮಸ್ಕಾರ.
ಅದಕ್ಕೆ ನಮ್ಮವರು ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳು, ಮಂತ್ರಿಗಳು ಮತ್ತು ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರುಗಳು ಎಲ್ಲರೂ ಈ ಜಿಲ್ಲೆಯ ಹಿತದೃಷ್ಟಿಯಿಂದ ಬಡವರಿಗಾಗಿ, ಜಿಲ್ಲೆಯ ವಿದ್ಯಾರ್ಥಿಗಳಿಗಾಗಿ ನಿಮಗೇನಾದರೂ ಕಾಳಜಿ ಇಚ್ಛಾಶಕ್ತಿ ಇದ್ದರೆ ತಾವು ಈ ಉತ್ತರ ಇದನ್ನ ಯಾಕಂದ್ರೆ ಉತ್ತರ ಕರ್ನಾಟಕ ಸಮಸ್ಯೆನೇ ಐತಿ ಇದು.
ಹೇಳು ಹೇಳು ಹೇಳು. ಯಾಕೆ? ಯಾವುದು? ಹ್ಞೂ ಹ್ಞೂ ಅದು ಒಂದು ಅವಕ್ಕೆ ಸಿಕ್ಕ ಹಾಕಿ ಕೊಡಬೇಕು ಒಯ್ದು. ಹ್ಞೂ
ಸರ್ಕಾರಿ ವೈದ್ಯಕೀಯ ಕಾಲೇಜ್ನು ಉತ್ತರ ಕರ್ನಾಟಕ ಸಮಸ್ಯೆ ಒಳಗೆ ಒಂದು ಬರ್ತದೆ.
ಅವು ಸಿಕ್ಕ ಹಾಕಿ ಕೊಡ್ಬೇಕು, ಸಿಕ್ಕ ಹಾಕಿ ಸೀಲ್ ಹಾಕಿ ರೌಂಡ್ ರೌಂಡ್ ಹೇಳ್ತೀನಿ, ಆಮೇಲೆ ಫೋನ್ ಮಾಡ್ತೀನಿ, ಆಮೇಲೆ ಫೋನ್ ಮಾಡ್ತೀನಿ.
ಅದಕ್ಕಾಗಿ ಉತ್ತರ ಕರ್ನಾಟಕದ ಹೆಚ್ಚಿನ ಸಮಯ ಅಲ್ಲಿ ನಮ್ಮದು ಇದು ಅದ. ಅಲ್ಲಿ ವಿಧಾನಸಭೆಯಲ್ಲಿ, ಬೆಳಗಾವಿ ವಿಧಾನಸಭೆಯ ಅಧಿವೇಶನದಲ್ಲಿ ಒಗ್ಗಟ್ಟಾಗಿ ಎಲ್ಲರೂ ಇಚ್ಛಾಶಕ್ತಿ ತಮ್ಮದು ಅಲ್ಲಿ ತೋರಿಸ್ಬೇಕು ಮತ್ತು ಎಲ್ಲರೂ ಒತ್ತಾಯಪೂರ್ವಕವಾಗಿ ಮುಖ್ಯಮಂತ್ರಿಗಳಿಗೆ ಅಧಿವೇಶನದಲ್ಲಿ ಇದ್ರ ಬಗ್ಗೆ ಒತ್ತಾಯ ಮಾಡಬೇಕಂತ ಹೇಳಿ ನಾನು ಎಲ್ಲ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ವಿನಂತಿಸ್ಕೊಳ್ತೇನೆ.
ಸುರೇಶ್.
ನಮ್ದೊಂದು ಅಭಿಪ್ರಾಯ.